ಇವತ್ತು ಬೆಂಗಳೂರಲ್ಲಿ ಡೆಂಗು ಪ್ರಕರಣಗಳನ್ನ ನೋಡ್ತಾ ಇದ್ರೆ ಇವತ್ತು ಬೆಂಗಳೂರಿಗರು ತುಂಬಾ ಒಂದು ಹೆದರಿಕೆಯ ವಾತಾವರಣದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ನಮ್ಮ ಭಾಗದಲ್ಲಿ ನಾನು ನೋಡಿದಾಗ ಒಬ್ರು ಇಪ್ಪತ್ತೈದು ವರ್ಷದ ಯುವಕ ಇದೇ ಒಂದು ಡೆಂಗ್ಯೂಗೆ ಬಲಿಯಾಗಿದ್ದಾರೆ. ಇವತ್ತು ಸಾರ್ವಜನಿಕರು ನಮಗೆ ಸಹಭಾಗಿತ್ವ ಬೇಕು, ಸಾರ್ವಜನಿಕರ ಜೊತೆಗೆ ಸೇರಿ ಮಾಡ್ತೀವಿ ಅಂತಿರಲ್ಲ ಡಿ ಕೆ ಶಿವಕುಮಾರ್ ಅವರೇ ಮತ್ತೆ ಮುಖ್ಯಮಂತ್ರಿಗಳೇ, ಇವತ್ತು ಎಲ್ಲಾರನು ತಮ್ಮ ತಮ್ಮ ಮನೆಗಳಲ್ಲಿ ಏನ್ ಸ್ವಚ್ಛತೆಯನ್ನ ಕಾಪಾಡಬೇಕು ಅದೆಲ್ಲಾರು ಕಾಪಾಡ್ತಾ ಇದ್ದಾರೆ. ಆದರೆ ಸಾರ್ವಜನಿಕ ತಾಣಗಳಲ್ಲಿ ಸ್ವಚ್ಛತೆ ಕಾಪಾಡಬೇಕಾಗಿರೋದು ಯಾರ ಕೆಲಸ? ಅದು ಪಾಲಿಕೆ ಕೆಲಸ ಮತ್ತೆ ಸರ್ಕಾರದ ಕೆಲಸ. ಬೆಂಗಳೂರು ಅಭಿವೃದ್ಧಿ ಮಂತ್ರಿ ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರಲ್ಲ, ನಿಮ್ಮ ಬ್ರ್ಯಾಂಡ್ ಬೆಂಗಳೂರಲ್ಲಿ ಡೆಂಗ್ಯೂಗಳಲ್ಲಿ ಜನ ಸಾಯ್ಬೇಕಾ ನಿಮ್ಮ ಬ್ರ್ಯಾಂಡ್ ಬೆಂಗಳೂರಲ್ಲಿ? ಇವತ್ತು ನೋಡಿ, ನೀವು ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋಗಿ, ಇಲ್ಲಿರೋ ಕೆ ಸಿ ಜನರಲ್ ಆಸ್ಪತ್ರೆಗೆ ಹೋಗಿ, ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ, ಇವತ್ತು ಸಾವಿರಾರು ಪೇಷಂಟ್ಗಳು ಇವತ್ತು ಅಲ್ಲಿ ಕ್ಯೂ ಅಲ್ಲಿ ನಿಲ್ತಾ ಇದ್ದಾರೆ ಡೆಂಗ್ಯೂ ಒಂದು ಚಿಕಿತ್ಸೆ ತಗೊಳ್ಳೋದಕ್ಕೆ. ಇವತ್ತು ಖಾಸಗಿ ಆಸ್ಪತ್ರೆಗಳಿಗೆ ಹೋದ್ರೆ ಲಕ್ಷ ಗಟ್ಟಲೆ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಇದೇ ಡೆಂಗ್ಯೂಗೋಸ್ಕರ ಸರ್ಕಾರ ಮುಂದಾಗ್ಬೇಕು. ಇವತ್ತು ಬಡವರಿಗೆ ಶ್ರೀಮಂತರಿಗೆ ಅಂದರೆ ಯಾವ ರೀತಿ ಕೋವಿಡ್ ಸಮಯದಲ್ಲಿ ಉಚಿತವಾಗಿ ಎಲ್ಲಾರ್ಗು ಯಾವ ತರ ಚಿಕಿತ್ಸೆ ಸಿಕ್ಕಿತ್ತೋ ಅದೇ ರೀತಿಯಾಗಿ ಡೆಂಗು ಪ್ರಕರಣಗಳಲ್ಲಿ ಇವತ್ತು ಇವತ್ತು ರೋಗಿಗಳಿಗೆ ಉಚಿತವಾಗಿ ಒಂದು ಚಿಕಿತ್ಸೆಯನ್ನ ಕೊಡೋ ಒಂದು ಕೆಲಸನ ಇವತ್ತು ಸರ್ಕಾರ ಮತ್ತೆ ಪಾಲಿಕೆ ಮಾಡ್ಬೇಕಾಗಿದೆ. ಅದಲ್ದೇನೆ ಸತ್ತ ಕುಟುಂಬಗಳಿಗೆ ಇವತ್ತು ಯಾರ್ಯಾರು ಇವತ್ತು ಡೆಂಗ್ಯೂಗೆ ಬಲಿ ಆಗ್ತಾ ಇದಾರೋ ಅವರ ಕುಟುಂಬಗಳಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಒಂದು ಪರಿಹಾರ ಧನವನ್ನ ಕೊಡಬೇಕು. ಯಾಕೆ ಈ ತರ ಡಿಮ್ಯಾಂಡ್ಗಳು ಇಡ್ತಾ ಇದೀವಿ ಅಂದ್ರೆ ಮುಂದೊಂದಿನ ಮುಂದಿನ ದಿನಗಳಲ್ಲಿ ಬಿಬಿಎಂಪಿಗೆ ಮತ್ತೆ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಬರಬೇಕು. ಡೆಂಗ್ಯೂ ಇಂದ ಸತ್ರೆ ನಾವು ಇಷ್ಟು ಪರಿಹಾರ ಕೊಡ್ಬೇಕು, ಇದನ್ನೆಲ್ಲ ಫ್ರೀಯಾಗಿ ಚಿಕಿತ್ಸೆ ಕೊಡ್ಬೇಕು ಅನ್ನೋ ಒಂದು ಜವಾಬ್ದಾರಿ ಬರಬೇಕು. ಆ ಒಂದು ಕಾರಣದಿಂದ ಇವತ್ತು ನಾವು ಬಿಬಿಎಂಪಿ ಕಮಿಷನರ್ ಅವರು ಏನಿದ್ರೆ ತುಷಾರ್ ಗಿರಿನಾಥ್ ಅವರು, ಅವ್ರನ್ನ ಭೇಟಿ ಮಾಡಿ ಯಾವ ತರ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದಾರೆ. ಯಾಕಂದ್ರೆ ರೀಸೆಂಟ್ ಟೈಮ್ ಅಲ್ಲಿ ನಾವು ಯಾವುದೇ ರೀತಿಯಾದ ಈ ಫಾಗಿಂಗ್ ನೋಡಿಲ್ಲ, ಹೊಗೆ ಹೊಡೆಯೋದನ್ನ ನೋಡಿಲ್ಲ ನಾವು. ಇವತ್ತು ಸೊಳ್ಳೆಗಳು ಹೇಗ್ ಹೋಗುತ್ತೆ ಅಂದ್ರೆ ಸಾವಿರಾರು ಕೋಟಿ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ, ಆದರೆ ಕೆಲಸ ಮಾತ್ರ ಆಗ್ತಾ ಇರೋದಿಲ್ಲ. ಇವೆಲ್ಲದ್ರ ಬಗ್ಗೆ ಏನೇನು ಮುಂಜಾಗ್ರತಾ ಕ್ರಮಗಳನ್ನ ಅವ್ರು ತಗೊಂಡಿದ್ರು, ಮುಂದೆ ಏನ್ ಕ್ರಮಗಳನ್ನ ತಗೊಳ್ತಾ ಇದ್ದಾರೆ, ನಮ್ಮ ಡಿಮ್ಯಾಂಡ್ಗಳೇನಿದೆ ಅದೆಲ್ಲದನ್ನು ಹೇಳೋದಿಕ್ಕೆ, ಅವ್ರ ಹತ್ರ ಮಾತಾಡೋದಕ್ಕೆ, ಇವತ್ತು ಆಗ್ರಹ ಪಡಿಸೋದಕ್ಕೆ ನಾವುಗಳು ಬಿಬಿಎಂಪಿ ಕಮಿಷನರ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದೀವಿ.